Shall I be?
Srikanth ಉಲ್ಲೇರ್ ನಮ್ಮೊಟ್ಟಿಗೂ. ಏತ್ ವರ್ಷ ಎಕ್ಸ್ಪೀರಿಯನ್ಸ್?
ಮನ್ಸ 10 ವರ್ಷ ಎಕ್ಸ್ಪೀರಿಯನ್ಸ್ ಆಂಡ್ ಗುಂಡು ದಕ್ಕ ದಕ್ಕ.
ಒಲಿಂಪಿಕ್ಸ್ ಪೂರ?
ಒಲಿಂಪಿಕ್ಸ್ ಬಲ್ಪೆರ ತಿಗಿ ಜಾತಿ ರೋಡ್ ಸೈಡ್ ಮಾತ್ರ.
ನಮ್ಮೊಟ್ಟು ರಾಶಿಯಲ್ಲೇರು ಮೊನ್ನೆದ ಪ್ಯಾರಿಸ್ ಒಲಿಂಪಿಕ್ಸ್ ಬೇರೆ ರಾಜೇಶ್ ಇತ್ತೇರು. ರಾಜೇಶ್ ಹಿರಿಯರು ಇಂಚ ಪೂರ ದಕ್ಕುನೆಟ್ ಎಂಚೇರಿ?
ಇತ್ತೆ ತೂವೊಂದುಲ್ಲೆ, ಆವೊಂದುಂಡು. ಇತ್ತೆ ಯಾನ್ ಟ್ರೈ ಮಂತೊಂದುಲ್ಲೆ ದಕ್ಕೆರೆ ಎಷ್ಟು ಆದಾಯಕ ದಕ್ಕುನೆ.
ಆಕ್ಚುಲಿ ನೆರ್ದುಂಬು ಅಲ್ಲ ಇಂಚ ಒಲಿಂಪಿಕ್ಸ್ ಪೂರ?
ಮುಂಬೈ ಡೆಂಕ್ ಫಸ್ಟ್ ಪ್ರೈಸ್, ಬೇರೆ ಸೆಕೆಂಡ್.
ಅಂದ ಎರಡು ಜನ ಒಟ್ಟಿಗೆ ಹೋಗ್ತೀನಿ. ಏ ಮೋನೆ, ಏ ಒಲಿಂಪಿಕ್ಸ್ ದಕ್ಕದೆಂಬೆ ರಾಶಿ ಕಾಲ್ ದಾಕದಿ ನಮ್ಮ ಈ ಎಂಜಿನ ಕುಟುಂಬದ ಭೂತ ವೈತ್ಲೆ ಕಾತು ಹೆಚ್ಚಿನ ಮಾರೆ. ನಮ್ಮೊಟ್ಟು ಸುಧಾರಣೆಯಲ್ಲಿ ನಮ್ಮ ಒಂಜಿ ಬಾರಿ ಮಲ್ಲದ ಪೆರ್ಮೆದ ಒಂಜಿ ಬಯ್ಯದ ಉಸ್ತುವಾರಿ ಯಾರು ಅರ್ನ ಒಂಜಿ ಅಂಡಾಡು ಒಂಜಿ ಎಲೆನ್ಮ ಜನ ಬಾರಿ ಒಂಜಿ ಗೊಬ್ಬುವೇರು ಎಂಜಿನ ಸಾವರ್ಚವು ಎಂಜಿನ ಬಡ್ತಿ. ಹಾ, ಬೂರಿ ಬೂರಿ ಬೂರಿ. ಹಾ.
ಬೌಲ್ ಬೌಲ್ ಬರ್ಚಿ ಬರ್ಚಿ ಬೌಲ್ ಬೌಲ್.
ಇದು ಮೇನ ಪೆಟ್ ಪೆಟ್ ಕಮಿನ್ಸ್ ರಿಲೇಷನ್ ಸ್ಟಾರ್ಕ್ ಉದ್ದೋಲೆ ಸುಲೆ ಬೇರೆ ನೆಟ್ ಪೂರ ಎಡ್ಡೆ ಬೇರೆ ಸಾಲಿದ ಬಲೆಗಜ ಪೂರ ದೆಪ್ಪೆರೆ ಬೊಕ್ಕ ಓಣಲ್ ಬಣ್ಣ ಹಾಕಿ ಪೂರ ಅಂಟಾರೆ ಪೂರ ಎಡ್ಡೆ ಬೇಡ ಬೇಡ ಬಾ ಇಂಚನೆ ಪಾತೆ ನೋಡಲಿ. Hi guys, hi hi ಬಲ್ಲೆಂಬೆ. ಒಂದು ನಿಮಿಷ, ಒಂದು ನಿಮಿಷ. ರಾಶಿಯರು ಒಲಿಂಪಿಕ್ಸ್ ದಕ್ಕದಿತ್ತೇರು. ಇನಿ ನಮ್ಮ ಮೊಸರು ಟಿಕೆಟಲ್ಲಿ ದಕ್ಕೆರ ತೂವೊಂದುಲೆ ರಾಜೇಶರು. ಮಲ್ಲ ಬಂಜಿದ ತುಣ್ಣದ ವ್ಯಕ್ತಿ ರಾಜೇಶ್ ರವರೀಗ ನಮ್ಮನ್ನು ಎಬೆ ಚೀ ಆ ಮಕ್ಕಳೇ ಚೈನ್ ಬಿದೆ ಬೂರ್ರೆ ದಕ್ಕಿನ್ಯಾ. ಮೇಜಿನ ಸಾಮಾನ್ದ ಚೀಟು ವಾರೆ ಪುನಃ ಮಾರೆ. ಓ ರಾಸ ನಿಕ್ಕಿಲ್ಲ. ಏ ಕುಡಂಜಿ ವ್ಯಕ್ತಿ ಮೊನ್ನೆ ಪ್ಯಾರಿಸ್ ಒಲಿಂಪಿಕ್ಸ್ ಮೇರೆ ದಕ್ಕದೇರು. ಬೊಕ್ಕ ಅರೆನೆ ಅರೆನೆ ಟೀಮ್ ದಕ್ಕದೇರು ಅವ್ರು. ಇತ್ತೆ ದಕ್ಕುವೇರು ಅಮ್ಮಿ ಮಾ ಬಂಟ್ವಾಳದ ಜಿಂಕೆ.
ಬೂರ್ದೇರಿ ತುಲೆ ಜನಕ್ಕೆಲ್ಲ ಎಕ್ಸ್ಪ್ರೆಷನ್ ತುಲೆ ಮೂಲ ಏತು ಜನ. ಓ ಏ ಕಮಾನ್, ಲೇ ಇರ್ನ ಆಧಾರ್ ಕಾರ್ಡ್ ಕೊಡ್ಲಿ. Okay, hi guys, hi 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 hi, hello, hi hi. ಈ ಎಂಜಕ್ ಬೈದ್ರಿ? ನಮ್ಮೊಟ್ಟಿಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಉಳ್ಳೇರು. ಆರು ಪಾಪ ಮಣಿಚ ಬೆಂದು ಬೆಂದದು ಕುಜಾಲ್ಪುರ ಪೋತು ಮಂಡ್ಯದ. ಮಹಿಳಾ ವಿಭಾಗದ ಥ್ರೋಬಾಲ್ ಪಂದ್ಯ ಕೂಟ ಉಂಟು. ಒಂದು ಒಂಜಿಲ ಗೊಬ್ಬರ ಬೈದ್ಲೆ ಕಜ್ಜ ಮದ್ಮೆ ಪಿದಾಡೊಂದು ಬೈದ್ಲೆ ಕೊಂಡ ಪೂರ ತುಲೆ ತಾನದೆ ಬೇಜಾರು ಸುರುಕೆ. ನಮ್ಮ ಇನಿತ ಥ್ರೋಬಾಲ್ದ ತೀರ್ಪುಗಾರರಾದ ನಮ್ಮೊಟ್ಟಿಗೂ. ಈ ಟೂ ಟ್ಯಾಕ್ಸ್ ಪೂರ ಪಾಡೊಂದು ಎಂಜಿನ ಬೈದಿದೆ ಗೊಬ್ಬರ. ನಮ್ಮ ಥ್ರೋಬಾಲ್ದ ಕಪ್ತಾನೆ ಉಳ್ಳೇರು ಬೇರೆ ಅಪ್ಪ ನಡಿ ದಕ್ಲೆ ತೀರ್ಜಿನ ಅಕ್ಲೆ ದಕ್ಲೆ ಮೇಲ್ಗೆ ತುಲೆ ವಾಲಿಪ್ಪು ಥ್ರೋ ಪೊಂಜೋಕಲ್ನ ನಿಮ್ಮ ಬೇರೆ ಫೋನ್ ಮಲ್ಪೆ ರೆಡಿ. ಒಂದು ಬೇತೆ ಟೀಮ್ ತಗೊಳ್ಳು ಒಂದು ಒಂಜಿಲ ವಿನ್ನರ ಕಾಪುನ ಸೋಪೆರ್ರೆ ಕಾಪುನ ಪೂರ ನಿಖಲ ಅತ್ತೆ ಅಕ್ಲೇನ್ ಸೋಪೆರೆ ಕಾಪುನ ನಿಖಲ್. ಹಾ ಅಲ್ಲೇ ತುಲೆ ಕುಲೋದಿನ ತುಲೆ ಪೂರ. నేను ಬೇರೆ ಯಜಮಾನ್ರೆ ಫೋನ್ ಮಲ್ತಾ ಅಂದಿ ಯಾನ್ ಥ್ರೋಬಾಲ್ಗೆ ಸೇರ್ದಿ.
ಅತ್ತೆ ನೀರ್ ಮಲ್ತಿನ ವಿಡಿಯೋ ಲೈವ್ ಆವೊಂದುಂಡು ಅಂಚ ಕಾಲ್ ಬಂತು.
ಅಂದ. ಓ ಮೈ ಗಾಡ್, ಆರು ಕುಯಲು ಕಲ್ಲು ವಾಡ್ಲೆ ಕಾಡ. ಆಮೇಲೆ ಲೈನ್ ಬಲ್ಲಿ, ಲೈನ್ ಬಲ್ಲಿ ಬೇಗ. ಟಿವಿಯಲ್ಲಿ ಲಭ್ಯವಿದೆ. ಅದೇ ರೀತಿ ಪುರುಷರ ವಿಭಾಗದ ವಾಲಿಬಾಲ್ ಪಂದ್ಯಾಕೂಟದ ಓ ಮೈ ಗಾಡ್, ಮತ್ತೆ ಮಾಡಿಗೆ ಪಚಾಲ. ತೆಳ್ಳನೆಯ ಕುಳ್ಳನೆಯ ಬೆಳ್ಳನೆಯ ವ್ಯಕ್ತಿ ಯಾರಿದು? ಹೆಸರು ಅಣ್ಣ. ಏನ್ ಆಟ ಹಾಕಿದ್ದೀರಿ ಇವರು? ಎಷ್ಟು ಆಟ ಚೆನ್ನಾಗಿ ಆಟ ಇದ್ದಾರೆ ನೋಡ್ರಿ. ಓ ಮೈ ಗಾಡ್, ಎಂತ ನಗೆ, ಎಂತ ನಗೆ ಯವ. ಈ ಮುಗುಳ್ನಗೆಯ ವ್ಯಕ್ತಿಯ ಹೆಸರೇನು? ನಾಮಧೇಯವೇನು? ಲೋಕೇಶ. ಸಂತನ, ನೀವು ಎದುರು ನಿಲ್ಬೇಡಿ.
ಇದರಲ್ಲಿ ಅಲ್ಲ, ಹೇಗೆ ದಕ್ಕಿ ಅಂದ ಅಂದ ಅಬ್ಬ. ವಾಲಿಬಾಲ್ ಪಂದ್ಯಾಕೂಟದಲ್ಲಿ ಓ ಮೈ ಗಾಡ್, ಎನ್ನ ಅಂಗಿ ಬೋಡು ಎನ್ನುವಂತಹ ಮನೋಭಾವನೆ. ಕೆಲವೊಂದು ಸಲ ಹಾಗೆ ಆಗ್ತದೆ, ಆದರೂ ಪರವಾಗಿಲ್ಲ. ಪಂದ್ಯಾಕೂಟದಲ್ಲಿ ಕೊನೆ ತನಕ ಊಹಿಸಲಾಗದ ಫಲಿತಾಂಶಗಳು ನಮಗೆ ಕಾಣಸಿಗ್ತದೆ. ಪ್ರಸಾರ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ನಿಮಗೆ ಲಭ್ಯವಿದೆ. ವಿನುತಾ ಆರಂಭಡೆ ಪ್ರಥಮ ಬಹುಮಾನ ಗಳಿಸಿದ್ದೀರಿ. ನಿಮಗೆ ಪ್ರಥಮ ಬಹುಮಾನವಾಗಿ ಲ್ಯಾಕ್ಮಿ ಅವರ ಕಡೆಯಿಂದ ಮೇಕಪ್ ಕಿಟ್. ಅದೇ ರೀತಿ ದ್ವಿತೀಯ ಬಹುಮಾನ ಇಬ್ಬರಿಗೆ ಹಂಚಿಕೆಯಾಗಿದೆ, ಅಶ್ವಿನಿ ಮತ್ತಾವ್, ಸುರಕ್ಷಾ ಪೇರಲ್ಗುಡ್ಡೆ. ಅದೇ ರೀತಿ ತೃತೀಯ ಬಹುಮಾನ ರಂಜಿತಾ ಮನ್ಕುಡೆ. ನಿಮಗೆ ರಡ್ಡಿಗಿಲ ಬಂಗುಡೆ. ಎಂಗ್ಲೂರು ರಂಜಿತ್ ಉಲ್ಲರ್, ರಾಯ್ದ Youtuber. ಅಲ್ಲೆಂಡ ಪಾತಿರ್ ನೆಜ್ಜಿ ದಾಯಗೋಸ್ಕರ ದಾಯ ಪಾತಿರ್. ಮಲ್ಲ ಇಲ್ಲೋ ಕೆಲ ಬೈಜಿಗೆ, ಮಲ್ಲ ಮಲ್ಲ ಇಲ್ಲೋ ಕೆಲ ಬೈಜಿಗೆ ಎಂಡ ಪಾತಿರ್ ನೆಜ್ಜಿ. ಅಲ್ಲಿ ಬೇಜಾರಣ್ಣ, ಬೇಜಾರದ ಬುಲ್ತದ ಅಲ್ಲ. ಮೇಕಪ್ ಪೂರ ಪೋಂಡಲ್ಲ ಮಲ್ಲ ಮೇಕಪ್ ಪೂರ ಪೋಂಡು ಬುಲ್ತು ಬುಲ್ತದು.
ಇತ್ತೆ ಇರ್ನ ಕಾಮಿಡಿ ಶೋ ಬೈದಿನಿ.
ಓ?
ಕಾಮಿಡಿ ಶೋ ಉಂಡತಾ?
ಈ ಒಂಜಿ ಆಕ್ಟ್ ಮಲ್ಪೋಣ, ಈ ಬರ್ಪಣ ಆಕ್ಟ್ ಮಲ್ಪೋಣ. ಬಲ ಬಲ್ ಬನ್ಪ.
ಹಿರಿಯ ಕಿರಿಯ ಸಮಾಗಮ.
ವಿಡಿಯೋ ವಿಡಿಯೋ ಆಡಾಡು. ಎಂಗ್ಲ ರಾಯ್ ಶಾಲೆಡ್ ಕಲ್ಪದಿನಂಚಿನ ಮೋಕೆದ ಶಿಕ್ಷಕಿಯರ್ನಕುಲು ಪೂರ ಪೂರ ಒಟ್ಟಾತೀರಿ.
ಮಂಡೆ ಖರ್ಚು ಮಲ್ಪುನು ಇನ್ನು ತಪ್ಪು ಮಾಡುವುದಿಲ್ಲ, ಇದನ್ನು ಒಂದು 50 ಸಲ ಬರ್ಕೊಂಡು ನಾಳೆ ಬರಬೇಕು, ಇದೆಲ್ಲ ಕೇಳಿ ಬೆಳೆದಿದ್ದೇವೆ. ಇದೆಲ್ಲದರ ಸೈಡಿಗೆ ಒಂದು ಪ್ರೀತಿ ಇತ್ತು. ನನ್ನ ಮಕ್ಕಳು, ನನ್ನ ಮಕ್ಕಳು, ಇವರು ಉದ್ಧಾರ ಆಗಬೇಕು, ಜೀವನದಲ್ಲಿ ಏನೋ ಒಂದು ಸಾಧಿಸಬೇಕು ಅನ್ನುವ ಹಂಬಲ, ನಿಸ್ವಾರ್ಥ ಹಂಬಲ ನಿಮ್ಮೆಲ್ಲರ ಮನಸ್ಸಿನಲ್ಲಿತ್ತು. ಅದೆಲ್ಲಕ್ಕಿಂತ ಹೆಚ್ಚಿನದು ಮತ್ತೇನೂ ಇಲ್ಲ ಅಂತ ಹೇಳ್ತಾ ನಿಮ್ಮ ಪಾದ ಪದ್ಮಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇದೀಗ ತಡ ಮಾಡದೆ ನಿಮ್ಮ ಗುರುವಂದನೆಗೆ ನಾವೀಗ ಅಣಿಯಾಗ್ತಾ ಇದ್ದೇವೆ. ಆಗಲಿ, ತಮ್ಮ ಜೀವನದ ಹಾದಿಯಲ್ಲಿ ನಿರಂತರ ಯಶಸ್ಸು, ಸಾರ್ಥಕತೆ ಮತ್ತು ಸಂತೃಪ್ತಿಯನ್ನು ಕಂಡುಕೊಳ್ಳುವಂತಾಗಲಿ. ಶ್ರೀ ದೇವರು ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ತಮಗೆ ಕರುಣಿಸಲಿ ಎಂದು ಕೇಳಿಕೊಳ್ಳುತ್ತಾ ಈ ಸನ್ಮಾನ ಪತ್ರವನ್ನು ತಮಗೆ ಸಮರ್ಪಿಸುತ್ತಿದ್ದೇವೆ. ಗುರುಭ್ಯೋ ನಮಃ.
ಇದೆ. ಮಳೆಯ ರಗಜಕಾಟ. ಇದರ ನೇರ ಪ್ರಸಾರ ಚಂದನ ಟಿವಿಯಲ್ಲಿ ಲಭ್ಯವಿದೆ. ಪಂದ್ಯಾಕೂಟ ಸಮಬಲ ಓ ಮಾಬಲ ಬರಿಪಲ.
DD national.
ಮುಕಿಸ್. ವಾ my goodness!
Shot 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 shot.
ಎಂಟು ಬಾರಿ ಎಂಟು ಬಾರಿ ಎನ್ನುವಂತ ಆಟದಲ್ಲಿ ಒಳ್ಳೆ ರೀತಿಯ ಆಟಗಳು ಕಾಣ್ತಾ ಇದೆ.
ಹೆಡ್ ಶಾಟ್.
ಮಳೆಯ ಮಧ್ಯೆ ಪಂದ್ಯಾಕೂಟ.
Shot. Check out.
ಕೆತ್ತಂದಿಗೆ ಹಾಕಲಿಕ್ಕೆ ಆಗ್ತದೆ. What a beautiful shot! ಸ್ಪರ್ಶಿಸುವಂತಿಲ್ಲ.
Oh well well.
ವಿದ್ಯುತ್ ಸಂಚಾರವಾಗ್ತಾ ಇದೆ. 7.
ಆದರೆ ಈ ಶಾಲೆಯನ್ನು ಎಷ್ಟು ಎತ್ತರಕ್ಕೆ ಬೆಳೆಸ್ತೀರೋ ಅದರಷ್ಟು ಸಂತೋಷ ಪಡುವ ವ್ಯಕ್ತಿ ರಾಯಲ್ಲಿ ಬೇರೆ ಯಾರಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಮುಂದೆ ಈ ಶಾಲೆಯನ್ನು ಬೆಳೆಸುವಲ್ಲಿ, ಉಳಿಸುವಲ್ಲಿ ನಾವೆಲ್ಲರೂ ಪ್ರಯತ್ನ ಪಡುವ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.